ಮಾನ್ವಿಯಲ್ಲಿ ಜೋಳ ಖರೀದಿಯಲ್ಲಿ ವಿಳಂಬ, ಬಿಜೆಪಿ ಆಕ್ರೋಶ. ಮಾಜಿ ಶಾಸಕ ಗಂಗಾಧರ ನಾಯ್ಕ ನೇತೃತ್ವದಲ್ಲಿ ರೈತರು ಭೇಟಿ. ಮಾನ್ವಿ ಕಂದಾಯ ಕಚೇರಿಗೆ ಭೇಟಿ ಕೊಟ್ಟ ಮಾಜಿ ಶಾಸಕ ಗಂಗಾಧರ ನಾಯ್ಕ, ರೈತರಿಗೆ ನಷ್ಟವಾದ್ರೆ ಯಾರು ಹೊಣೆ ಎಂದು ಆಕ್ರೋಶ. ಶೀಘ್ರವಾಗಿ ಜೋಳ ಖರೀದಿ ಮಾಡುವಂತೆ ಆಗ್ರಹ. ರಾಜ್ಯ ಸರ್ಕಾರ ಜೋಳ ಖರೀದಿ ಮಾಡಲಾಗುತ್ತೆ ಎಂದು ಹೇಳಲಾಗುತ್ತೆ. ಆದರೆ ಮಾನ್ವಿ ತಾಲೂಕಲ್ಲಿ ಶೇಕಡವಾರು ನೋಡಿದ್ರೆ 50ರಷ್ಟು ಆಗಿಲ್ಲವೆಂದು ಮಾಜಿ ಶಾಸಕ ಗಂಗಾಧರ ನಾಯ್ಕ ಕಿಡಿಕಾರಿದ್ರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಂದಾಯ ಕಚೇರಿಗೆ ಭೇಟಿ ಕೊಟ್ಟು ತಹಸೀಲ್ದಾರ್ ರಾಜು ಪಿರಂಗಿ ಅವರಿಗೆ ರೈತರಿಗೆ ಅನ್ಯಾಯವಾಗ್ತಾ ಇದ್ದು, ಇದನ್ನ ಕೂಡಲೇ ಸರಿಪಡಿಸಬೇಕು. ಒಂದು ವೇಳೆ ನಿರ್ಲಕ್ಷ್ಯ ತೋರಿದೆ ಆದಲ್ಲಿ ಏಪ್ರಿಲ್ 24ರಂದು ಕಂದಾಯ ಕಚೇರಿಗೆ ಮುತ್ತಿಗೆ ಹಾಕಲಾಗುತ್ತೆ ಎಂದು ಎಚ್ಚರಿಸಿದರು. ರೈತರು ಜೋಳವನ್ನ ತಂದು ಖರೀದಿ ಕೇಂದ್ರದಲ್ಲಿ ದಿನಗಟ್ಟಲೆ ಕಾಯಬೇಕಾದ ದುಸ್ಥಿತಿ ಇದ್ದು, ಕೂಡಲೇ ಸರ್ಕಾರ ಹೆಚ್ಚಿನ ಲಾರಿಗಳನ್ನ ತರಿಸಿಕೊಂಡು ಸರಬರಾಜು ಮಾಡುವ ಕೆಲಸ ಮಾಡಬೇಕು. ಮಳೆಗಾಲದ ಮುನ್ಸೂಚನೆ ಇದೆ. ಒಂದು ವೇಳೆ ಖರೀದಿ ಕೇಂದ್ರಕ್ಕೆ ತಂದ ಜೋಳಗಳು ಮಳೆಗೆ ಹೊದ್ದೆಯಾದ್ರೆ ಇದಕ್ಕೆಲ್ಲ ಯಾರು ಹೊಣೆ? ಮಾನ್ವಿ ತಹಸೀಲ್ದಾರ್ ಅವರು ಇದನ್ನ ಸರಿಪಡಿಸುವ ಕೆಲಸ ಮಾಡಬೇಕು ಅಂತ ಒತ್ತಾಯಿಸಿದ್ರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA.
ಮುಂಗಾರಿ ಹೈಬ್ರಿಡ್ ಜೋಳ ಖರೀದಿ ಮಾಡ್ತಕ್ಕಂಥ ಸಂದರ್ಭದಾಗ ಇಲ್ಲಿ ರೈತರು ನೋಂದಣಿ ಮಾಡೋದು 1510 ರೈತರದ್ದು ನೋಂದಣಿ. ಖರೀದಿ ಮಾಡೋದು ಎಷ್ಟಪ್ಪ ಅಂದರೆ 640. 50% ಕೂಡ ಆಗಿಲ್ಲ.
ಆಗಿಲ್ಲ.
ಅದರಲ್ಲಿ ಖರೀದಿ ಮಾಡುವ ಅಂದಾಜು 2,40,000 ಚೀಲ, ಅದಕ್ಕೆ ಕ್ವಿಂಟಲ್. ಅದಕ್ಕೆ ಖರೀದಿ ಮಾಡಿದ್ದು ಎಷ್ಟು? 1 ಲಕ್ಷ. ಇನ್ನು 1 ಲಕ್ಷ ಸಮಥಿಂಗ್ ಖರೀದಿ ಮಾಡಬೇಕು. ಇಷ್ಟೆಲ್ಲ ಪೆಂಡಿಂಗ್ ಇಟ್ಕೊಂಡು ಮತ್ತು ನೋಡಿ, ಹಿರೇಕೊಟ್ನಕಲ್ 379ನಲ್ಲಿ 165. ಈಗ ಹಲವಾರು ಕಡೆ 50% ಕೂಡ ಖರೀದಿ ಮಾಡಿಲ್ಲ, 50% ಖರೀದಿ ಮಾಡಿಲ್ಲ. ಮತ್ತು ಇಲ್ಲಿ ಏನಾದ, ಇಲ್ಲಿ ಖರೀದಿ ಮಾಡ್ತಕ್ಕಂಥ ಜೋಳನ ಲೋಡ್ ಮಾಡ್ಕೊಂಡು ರಾಯಚೂರಿಗೆ ಹೋಗ್ಬೇಕಂತ ಹೇಳಿ ಏನು ಲಾರಿಗಳಿಗೆ ಇಲ್ಲಿ ಇದು ಕೊಟ್ಟಿದ್ರು, ಗುತ್ತಿದಾರಿಕೆ ಕೊಟ್ಟಿದ್ರು. ಗುತ್ತಿದಾರಿಕೆ ಏನಪ್ಪ ಅಂದರೆ ಇದೇ ಮಾನವರು ತೊಗೊಂಡಾರ. ಬಟ್ ಅವರು ಗುತ್ತಿದಾರಿಕೆಯಲ್ಲಿ 10-15 ಲಾರಿಗಳನ್ನು ಸತತವಾಗಿ ಕಳಿಸ್ತಂತ ಹೇಳಿದವರು 2 ಲಾರಿ ಕಳ್ಸ್ಯಾರ, 3 ಲಾರಿ, 4 ಲಾರಿ, ಹೀಗೆ 1, 2, 3 ಹಿಂಗೆ ಕೊಡ್ತಾರೆ ಹೊರತಾಗಿ ಒಂದು ದಿವಸ ಆದರೂ 5-6 ಲಾರಿ ಕೊಟ್ಟಿಲ್ಲ. ಅವ್ರು ಲಾರಿ ಕೊಡ್ತಾ ಇಲ್ಲ. ಹಿಂಗಾಗಿ ರೈತರ ಪರಿಸ್ಥಿತಿ ಗಂಭೀರ ಆಗ್ಯದ. ಅವ್ರು ಟ್ಯಾಕ್ಟ್ರಿಗಳ ತಂದಂಥ ಮಾಲನ್ನು ಅವರು ಅನ್ಲೋಡ್ ಮಾಡ್ಬೇಕಂದ್ರೆ ಅನ್ಲೋಡ್ ಮಾಡೋಕ್ಕೆ ಆಗೋದಿಲ್ಲ. ಮಾಲು ಅದು ಲೋಡಾಗಿ ಹೋದರೆ ಇದು ಅನ್ಲೋಡ್ ಆಗ್ತದೆ, ಲೋಡೇ ಆಗೋದಿಲ್ಲ. ಈ ಪರಿಸ್ಥಿತಿ ಹಿಂಗಾಗಿ ಅದಕ್ಕೆ 2,000ರಿಂದ 3,000 ಅಂದಾಜು ಅದು ಖರ್ಚು ಕೊಡಬೇಕು. ಟ್ಯಾಕ್ಟ್ರಿಗೆ ಇರ್ಬೋದು, ಲಾರಿ ಇರ್ಬೋದು, ಅವ್ರಿಗೆ ಏನು ಅನುಕೂಲ ಅದು ಖರ್ಚು ಕೊಡಬೇಕು. ಅದು 8-8 ದಿನ ಆಗ್ಯದ ಇಲ್ಲಿ ಬಂದು. ಮತ್ತು ದಿನ ಮಳೆ ಬರ್ತಾಯಿದೆ, ಗಾಳಿ ಬರ್ತಾಯಿದೆ, ಸಿಡ್ಲು. ಇವತ್ತು ನಾಳೆ ಮಳೆ ಬಂತಂದರೆ ಅಲ್ಲಿರ್ತಕ್ಕಂಥ ಮಾಲೆಲ್ಲ ಸಂಪೂರ್ಣ ತೋದೋದ್ರೆ ಅದನ್ನು ಯಾರು ಕೇಳಂಗಿಲ್ಲ, ಅದನ್ನು ಯಾರು ಅಂಥ ಪರಿಸ್ಥಿತಿಯಲ್ಲಿ ರೈತರು ಅದಾರ. ಅದಕ್ಕೆ ನಾವು ತಹಸೀಲ್ದಾರ್ ಅವ್ರಿಗೆ ಮಾತಾಡಿ ನೋಡಿ, ನಮಗೆ ಅದೆಲ್ಲ ಗೊತ್ತಿಲ್ಲ, 10 ಲಾರಿ ಸತತವಾಗಿ ಮಾನ್ವಿ TAPCMSಯಿಂದ ಖರೀದಿ ಕೇಂದ್ರದಿಂದ ಅದು ಲೋಡಾಗಿ ಹೋಗ್ಬೇಕು. ಅದು ಏನು ಮಾಡ್ತಾ ಏನೋ ಗೊತ್ತಿಲ್ಲ. ಒಂದು ವೇಳೆ ಮಾಡದೇ ಇದ್ದರೆ ಮತ್ತು 24ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಬೀಗ ಮುದ್ರೆ ಆಗ್ತದೆ ತಹಸೀಲ್ ಆಫೀಸಿಗೆ.
ಬೀಗ ಅಂತ ಆಗ್ತಂತ ತಹಸೀಲ್ದಾರ್ ಸಮ್ಮುಖದಲ್ಲಿ ಹೇಳಿದ್ವಿ. ಆ ಕೆಲಸ ಅವ್ರು ಮಾಡಬೇಕು. ಈಗ ತಹಸೀಲ್ದಾರ್ ಅವರೇ ಅದಕ್ಕೆ ಮುಖ್ಯ. ಇಮಿಡಿಯೇಟ್ ಆಫೀಸರ್ ಅಂದರೆ ತಹಸೀಲ್ದಾರ್ ಅವರು. ಇವ್ರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಅವರಿಗೆ ಮಾತಾಡಬೇಕು. ಇವ್ರು ಎಷ್ಟು ಮುತುವರ್ಜಿ ಕೆಲಸ ಮಾಡ್ತಾರ ಅಷ್ಟು ಬೇಗ ಆಗ್ತದೆ. ತಹಸೀಲ್ದಾರ್ ಅವರು ಸ್ವಲ್ಪ ಮೌನ ಆದರೆ ಕಷ್ಟ ಆಗ್ತದೆ.
ಅಲ್ಲ ಸರ್, ಏನಂತಂದ್ರೆ ಟೆಂಡರ್ ಕರಾರು ನಿಯಮದ ಪ್ರಕಾರವಾಗಿ ನಾವು ಎಷ್ಟು ಲಾರಿಗಳನ್ನ ಕಳಿಸುವ ಅಂತೇಳಿ ಒಂದು ರೀತಿಯಲ್ಲಿ ಕರಾರಲ್ಲಿ ಕೂಡ ಒಪ್ಪಂದ ಮಾಡಿಕೊಂಡಿರ್ತಾರೆ.
ಮಾಡ್ಕೊಂಡಿರ್ತಾರೆ.
ಆದರೆ ಈ ಸರ್ಕಾರ ಕೂಡ ಇಷ್ಟೊಂದು ಕಾಳಜಿ ವಹಿಸ್ತಾ ಇಲ್ಲ, ಅಧಿಕಾರಿ ಕೂಡ ಕಾಳಜಿ ವಹಿಸ್ತಾ ಇಲ್ಲ ಅಂದ್ರೆ ಇದೇನು ಅಂತೇಳಿ ಒಂದೇ ಕಳ್ಳಾಟ ಸರ್ ಇದೆಲ್ಲ.
ಸರ್ಕಾರ ಕಾನೂನು ಮಾಡಿ ಬಿಡ್ತದೆ. ಕಾನೂನನ್ನು ಜಾರಿಗೆ ತರ್ತಕ್ಕಂಥದ್ದು ಕಾರ್ಯಾಂಗ. ಕಾರ್ಯಾಂಗ it means executive officers, DC ಇರ್ಬೋದು, AC ಇರ್ಬೋದು.
ಅವ್ರು ಯಾಕೆ ಸರ್ ಅವ್ರ ದೌರ್ಬಲ್ಯ ಸರ್ ಇದು ಇಷ್ಟೊಂದು ಇದೆ ರೈತರ ಸಮಸ್ಯೆ ಬರ್ತದೆ.
ದೌರ್ಬಲ್ಯ ಅಂದ್ರೇನು, ಇವರಿಗೆ ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ. ಇವ್ರ ಕಮ್ಯುನಿಕೇಷನ್ ಇಲ್ಲ. ತಹಸೀಲ್ದಾರ್ ಇವತ್ತಿಗೆ ಇನ್ನೂ ರಿಕ್ವಿಸೇಷನ್ ಕೊಟ್ಟಿಲ್ಲ. ಇಲ್ಲಿ ಎರಡು ಬರ್ತಾವ, ಮೂರು ಬರ್ತಾವ, ಇಲ್ಲಿರ್ತಕ್ಕ 10 ಲಾರಿಗಳು ಕಳಿಸ್ಬೇಕಂತ ಇವ್ರು ರಿಕ್ವಿಸೇಷನ್ DC ಅವ್ರು ಕೊಟ್ಟಿಲ್ಲ. ಇವ್ರು ಕಳಿಸಿದ್ರೆ ಮಾತ್ರ ಜಿಲ್ಲಾಧಿಕಾರಿಗಳು ಗೊತ್ತಾಗ್ತದೆ. ಜಿಲ್ಲಾಧಿಕಾರಿ ಅದಕ್ಕೆ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡ್ತಾರೆ. ಹಿಂಗಾಗಿ ಇವ್ರು ಇಮಿಡಿಯೇಟ್ ಸಂಪರ್ಕ ಮಾಡೋದು, ಸಂಪರ್ಕನೇ ಮಾಡಿಲ್ಲ.
ಲಾರಿ ಮಾಲಕರಿಗೆ ಹೇಳಿದ್ರೆ
ಅದಕ್ಕೆ ಸಂಪರ್ಕ ಮಾಡ ಅಂತ ಇವ್ ಹೇಳಿದೀವಿ. ಅಥವಾ ಹೇಳ್ಯಾರ, ಇಲ್ಲದ್ರೆ ನಾಳೆ ಎಷ್ಟೊತ್ತಿದ್ರೆ 10 ಗಂಟೆಗೆ ನಾನು 10 ಲಾರಿಗಳು ನಿಂದ್ರಿಸ್ತೇನೆ ಅಂತ ಹೇಳಿದಾರೆ. ಮಾಡದೇ ಇದ್ದರೆ ನಾಳೆ 24ನೇ ತಾರೀಕು ಬೆಳಗ್ಗೆ ನಿಮ್ಮ ತಹಸೀಲ್ ಆಫೀಸು ಬಂದ್ ಮಾಡ್ತೀವಿ ಅಂತ ಹೇಳಿ ಅದಕ್ಕೆ ಒಪ್ಪಿಗೆ ಆಗ್ಯಾರ.
ಸಮಸ್ಯೆ ಇಡೀ ಮಾನ್ವಿ ತಾಲೂಕಿನಲ್ಲಿ ಜೋಳ ಖರೀದಿಗೆ ಸಂಬಂಧಪಟ್ಟಂತೆ ರೈತರು ರೋಸಿ ಹೋಗಿದ್ದಾರೆ ಇವತ್ತು. ಯಾಕಂತಂದರೆ ಸುಮಾರು ದಿನಗಳಿಂದ, ಸುಮಾರು 50 ದಿನಗಳಿಂದ ರೈತರ ಖರೀದಿ ಎಷ್ಟು ಪ್ರಮಾಣದಲ್ಲಿ ಆಗಬೇಕಾಗಿತ್ತು ಅಂತಂದರೆ ಇಷ್ಟೊತ್ತಿಗೆ ಖರೀದಿ ಎಲ್ಲ ಮುಗಿಬೇಕಾಗಿತ್ತು. ಆದರೆ ಕೇವಲ 45ರಿಂದ 50% ಕೂಡ ಇವತ್ತು ಖರೀದಿ ಆಗಿಲ್ಲ. ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಇನ್ನು ಮುಂಗಾರಿನ ಕತೆ ಹಿಂಗಾದಂದರೆ ಹಿಂಗಾರಿಗೆ ಸಂಬಂಧಪಟ್ಟಂತೆ ಒಂದು ರಿಜಿಸ್ಟ್ರೇಷನ್ ಕೂಡ ನೋಂದಣಿಗೆ ಒಂದು ದಿನ ಬಿಟ್ಟರು, 8 ತಾಸು ಬಿಟ್ಟಿದ್ದಾರೆ. ಒಂದು 10% ಕೂಡ ನೋಂದಣಿ ಆಗಿಲ್ಲ. ಅದೆಲ್ಲ ಮತ್ತೆ ನಿಲ್ಲಿಸಿದ್ದಾರೆ. ಯಾವ ಕಾರಣಕ್ಕೆ ನಿಲ್ಲಿಸಿದ್ದಾರೆ ಅಂತ ಅನ್ನುವಂಥದ್ದು ಕೂಡ ಕ್ಲಿಯರ್ ಆಗಿ ಮಾಹಿತಿ ರೈತರಿಗೂ ಇಲ್ಲ. ರೈತರು ಕೂಡ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ರೈತರು ಯೋಚನೆ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಮಾನ್ವಿ ತಾಲೂಕಿನ ಮಾಜಿ ಶಾಸಕರಾದ ಗಂಗಾಧರ ನಾಯಕ್ ಸಾಹೇಬರು ಇವತ್ತು ಈ ಒಂದು ಎಲ್ಲ ನಮ್ಮ ಪಕ್ಷದವ್ರನ್ನ ಕರೆದು ಇದಕ್ಕೇನಾದರೂ ಪರಿಹಾರ ಕಂಡುಕೋಬೇಕು, ಇಲ್ಲದೇ ಇದ್ದರೆ ನಾವು ಉಗ್ರ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಇದೆ ಅಂತ ಅನ್ನುವಂಥದ್ದು ನಿಟ್ಟಿನಲ್ಲಿ ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಇವತ್ತು ಇಲ್ಲಿ ಸೇರಿದ್ದೇವೆ. ಇನ್ನೂ 2 ದಿನ ಗಡುವು ಕೊಟ್ಟಿದ್ದೀವಿ ತಹಸೀಲ್ದಾರ್ ಆಫೀಸಿಗೆ. ಮುಂದಿನ ದಿನಗಳಲ್ಲಿ ಇದೇನಾದರೂ ಸರಿಯಾದ ರೀತಿಯಲ್ಲಿ ಕ್ರಮ ಆಗಲಿಲ್ಲ ಅಂದರೆ ಇವತ್ತು 10 ಲಾರಿಗಳು ಬರಬೇಕು. ಇವತ್ತಿನವರೆಗೂ ಕೂಡ ಒಂದು ದಿನವೂ ಕೂಡ 10 ಲಾರಿಗಳು ಬಂದಿಲ್ಲ. ಇದೆಲ್ಲ ಆದರೂ ಕೂಡ ಇಲ್ಲಿ ಇದಲ್ಲದೆ ರಾಯಚೂರಿಗೆ ಕಳಿಸಿರ್ತಕ್ಕಂಥ ಮಾಲನ್ನು ಅಲ್ಲಿರ್ತಕ್ಕಂಥ ವೇರ್ ಹೌಸ್ ಮ್ಯಾನೇಜರ್ ಇಲ್ಲಿ ಕರೆಕ್ಟಾಗಿ ನಾವು ಮಾಡಿ ಕಳಿಸ್ಬಿಡು, ಇಲ್ಲಿ ಗ್ರೇಡಿಂಗ್ ಮಾಡ್ತಾರೆ. ಇಲ್ಲಿ ಗ್ರೇಡಿಂಗ್ ಮಾಡಿ ಸರಿ ಇದೆ ಅಂತೇಳಿ ಕೊಟ್ಟ ಮೇಲೆ ಅಲ್ಲಿರ್ತಕ್ಕಂಥ ವೇರ್ ಹೌಸ್ ಮ್ಯಾನೇಜರ್ ಅವರು ಅವ್ರು ಯಾಕೆ ರಿಜೆಕ್ಟ್ ಮಾಡಬೇಕು? ಮಾಡಿ ಇವತ್ತು ಮತ್ತೆ ರೈತರಿಗೆ ವಾಪಸ್ ಕಳಿಸಿ ಮತ್ತೆ ಅವರಿಗೆ ಹೊರೆ ಆಗುವ ರೀತಿಯಲ್ಲಿ ಅವ್ರ ಖರ್ಚುಗಳು ಡಬಲ್ ಮಾಡೋದು. ಸುಮಾರು ಇವತ್ತು ಸರ್ಕಾರಕ್ಕೂ ಮಾರ್ಕೆಟಿಗೆ ಇರ್ತಕ್ಕಂಥದ್ದು 600-700 ರೂಪಾಯಿ ವ್ಯತ್ಯಾಸ. ಈ 600-700 ರೂಪಾಯಿ ವ್ಯತ್ಯಾಸದಲ್ಲಿ ರೈತರು ಇವತ್ತು ಏನಾಗಿದ್ದಾರೆ, ಇಲ್ಲಿ 5-5 ದಿನ ಮಲಗಿದ್ರೆ ಆ 600-700 ರೂಪಾಯಿದಲ್ಲಿ ಅವರಿಗೆ 400 ರೂಪಾಯಿ 300 ರೂಪಾಯಿ ಲಾಭ ಬರೋದಿಲ್ಲ. ಆ ನಿಟ್ಟಿನಲ್ಲಿ ರೈತರು ಮುಂದಿನ ದಿನಗಳಲ್ಲಿ ಸರ್ಕಾರ ಮಾಡ್ತಕ್ಕಂಥ ಈ ಒಂದು ಖರೀದಿಯನ್ನು ರೈತರು ಜೋಳ ಕೊಡಬೇಕು ಬೇಡ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಇದೇನು ಮಾಡ್ತಾ ಇದೆ? ಸರ್ಕಾರ ಸರಿಯಾದ ರೀತಿಯಲ್ಲಿ ಈ ಖರೀದಿ ಕ್ರಮಗಳನ್ನು ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳಿಂದ ಹಿಡ್ಕೊಂಡು ಕೆಳ ಹಂತದ ಎಲ್ಲ ಅಧಿಕಾರಿಗಳು ಇದರಲ್ಲಿ ನಿರ್ಲಕ್ಷ್ಯ ಧೋರಣೆ ಎದ್ದು ಕಾಣ್ತದೆ. ಆ ದಿಶೆಯಲ್ಲಿ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ಕೋಬೇಕು. ಇಲ್ಲದೇ ಒಂದಂದರೆ ರೈತರು ಬೀದಿಗಿಳಿದು ಹೋರಾಟ ಮಾಡುತ್ತಾರೆ. ಇದಕ್ಕೆ ಹೊಣೆ ಸರ್ಕಾರಕ್ಕೆ. ಇದು ಏನಾದರೂ ಅನಾಹುತಗಳ ಅಂತಂದರೆ ಇದಕ್ಕೆ ಸರ್ಕಾರ ಹೊಣೆ ಆಗ್ತದೆ ವಿನ ರೈತರು ಯಾವ ತಪ್ಪುಗಳಿಲ್ಲ. ರೈತರು ಇವತ್ತು ಎಷ್ಟೋ ತಾಳ್ಮೆಯಿಂದಿದ್ದಾರೆ. 50 ದಿನಗಳಿಂದ ಖರೀದಿ ಆಗುತ್ತೆ ನಮ್ದು ಅನ್ನುವಂಥ ತಾಳ್ಮೆ ಇದೆ. ಇನ್ನೊಂದು ಸ್ವಲ್ಪ ದಿನ ಅಂದರೆ ಜೋಳ ನುಸಿ ಬರ್ತವೆ, ಅದು ಬರ್ತವೆ ಅಂತ ಅವಾಗ ಖರೀದಿ ಆಗಿಲ್ಲ ಅಂತಂದರೆ ರೈತರು ಎಲ್ಲಿಗೆ ಹೋಗ್ಬೇಕು? ಸುಸೈಡ್ ಮಾಡ್ಕೋಬೇಕಾಗ್ತದೆ. ಆ ದಿಶೆಯಲ್ಲಿ ರೈತರನ್ನು ಸರಿಯಾಗಿ ನಡೆಸ್ಕೊಳ್ತಕ್ಕಂಥ ಸರ್ಕಾರದ ಕರ್ತವ್ಯ. ಇಲ್ಲದೆ ಹೋದಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಈ ರೈತರ ಪರವಾಗಿ ಒಂದು ದೊಡ್ಡ ಹೋರಾಟವನ್ನು ನಮ್ಮ ನಾಯಕರ ನೇತೃತ್ವದಲ್ಲಿ ನಾವು ಹಮ್ಮಿಕೊಳ್ಳಲಿದ್ದೇವೆ.